ನಗರದಲ್ಲಿ ಅದ್ದೂರಿಯಾಗಿ ಜರುಗಿದ ಗುರುವಂದನಾ ಕಾರ್ಯಕ್ರಮ. ಸಾಗರೋಪಾದಿಯಾಗಿ ಆಗಮಿಸಿದ ಭಕ್ತ ಸಾಗರ, ಗಣ್ಯರಿಗೆ ಸನ್ಮಾನಿಸಿ ಗೌರವಿಸಿದ ಧರ್ಮಾಧಿಕಾರಿ. ನಗರದ ಶ್ರೀ ಸಾಯಿ ಧ್ಯಾನ ಮಂದಿರದಲ್ಲಿ ಗುರುಪೂರ್ಣಿಮಾ ನಿಮಿತ್ತ ಗುರುವಂದನಾ ಕಾರ್ಯಕ್ರಮವನ್ನು ಧ್ಯಾನ ಮಂದಿರದ ಸಂಸ್ಥಾಪಕ ಅಧ್ಯಕ್ಷರು ಧರ್ಮಾಧಿಕಾರಿಗಳಾದ ಸಾಯಿ ಕಿರಣ್ ಆದೋನಿಯವರ ದಿವ್ಯ ಸಾನ್ನಿಧ್ಯದಲ್ಲಿ ಹಮ್ಮಿಕೊಳ್ಳಲಾಗಿತ್ತು. ಬೆಳಗ್ಗೆಯಿಂದಲೇ ಶ್ರೀ ಗಣೇಶ ದೇವರು, ಶಿವಲಿಂಗ ದೇವರು, ನಂದೀಶ್ವರ ಹಾಗೂ ಶ್ರೀ ಸಾಯಿಬಾಬಾ ಶಿಲಾಮೂರ್ತಿಗಳಿಗೆ ಜಲಾಭಿಷೇಕ, ಕ್ಷೀರಾಭಿಷೇಕ, ಭಸ್ಮಾಭಿಷೇಕ, ಗಂಧಾಭಿಷೇಕ, ಪುಷ್ಪಾಲಂಕಾರ ಹಾಗೂ ಸಾಯಿ ನಾಮಾವಳಿ ಮಹಾಮಂಗಳಾರತಿ ಜರುಗಿದವು. ಸುಮಾರು 40ರಿಂದ 50 ಜನ ದಂಪತಿಗಳು ಶ್ರೀ ಸಾಯಿಬಾಬರಿಗೆ ರುದ್ರಾಭಿಷೇಕ ಪೂಜೆ ಸಲ್ಲಿಸಿದ ನಿಮಿತ್ತ ಧರ್ಮಾಧಿಕಾರಿಗಳಾದ ಸಾಯಿ ಕಿರಣ್ ಆದೋನಿಯವರು ಸನ್ಮಾನಿಸಿ ಅವರಿಗೆ ಶುಭ ಹಾರೈಸಿ ಫಲತಾಂಬೂಲ ನೀಡಿ ಗೌರವಿಸಿದರು. ನಂತರ ಮಧ್ಯಾಹ್ನ 12:15ರಿಂದ 1 ಗಂಟೆಯವರೆಗೆ ಶ್ರೀ ಸಾಯಿಬಾಬನ ಮಹಾಮಂಗಳಾರತಿಯು ಸುಮಾರು 45 ನಿಮಿಷಗಳ ಕಾಲ ನೆರೆದ ಸದ್ಭಕ್ತರನ್ನು ಮಂತ್ರಮುಗ್ಧರನ್ನಾಗಿಸಿ ಸ್ವತಃ ಶಿರ್ಡಿ ಸಾಯಿ ಮಂದಿರದಲ್ಲಿಯೇ ಇದ್ದೇವೆ ಏನೋ ಎಂದು ಅನಿಸುವ ಹಾಗೆ ಭಾವನೆಯಲ್ಲಿ ಮಗ್ನರಾಗುವ ಹಾಗೆ ಮಹಾಮಂಗಳಾರತಿಯು ಜರುಗಿತು. ಇದೇ ಸಂದರ್ಭದಲ್ಲಿ ಕಾಂಗ್ರೆಸ್ ಮುಖಂಡರಾದ ರವಿ ಬೋಸರಾಜ್ ಅವರು ಮಹಾಮಂಗಳಾರತಿಯಲ್ಲಿ ಪಾಲ್ಗೊಂಡು ಶ್ರೀ ಸಾಯಿನಾಥನ ಧ್ಯಾನದಲ್ಲಿ ಮಗ್ನರಾದ ಕ್ಷಣಗಳು ಕಂಡುಬಂದವು. ನಂತರ ಅವರಿಗೆ ಸನ್ಮಾನಿಸಿ ಗೌರವಿಸಲಾಯಿತು. ನಂತರ ಸಾಯಿ ಕಿರಣ್ ಆದೋನಿಯವರು ತಮ್ಮ ಧರ್ಮ ಸಂದೇಶದಲ್ಲಿ ಸರ್ವರು ಗುರುವಂದನಾ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ತಮಗೆ ಶ್ರೀ ಸಾಯಿಬಾಬನ ಕೃಪೆಗೆ ಪಾತ್ರರಾಗಿದ್ದೀರಿ. ನಿಮಗೆಲ್ಲ ಶ್ರೀ ಸಾಯಿಬಾಬನ ಕೃಪೆ ಸರ್ವರಿಗೂ ಆಗಲಿ. ನಿಮ್ಮೆಲ್ಲರ ಜೀವನ ಸುಖ, ಶಾಂತಿ, ಆರೋಗ್ಯ, ನೆಮ್ಮದಿಯಿಂದ ಜೀವನ ಸಾಗಿಸಿ ಎಂದು ನುಡಿದರು. ನಂತರ ಮಾತನಾಡಿದ ಡಾಕ್ಟರ್ ದಂಡಪ್ಪ ಬಿರಾದಾರ್ ಅವರು, ನಗರದಲ್ಲಿ ಸಾಯಿ ಕಿರಣ್ ಆದೋನಿಯವರು ಭಗವಂತನ ಧ್ಯಾನ ಮಾಡಲೆಂದೇ ಶ್ರೀ ಸಾಯಿ ಮಂದಿರವನ್ನು ಸಂಸ್ಥಾಪಿಸಿ ಸರ್ವಭಕ್ತರನ್ನು ಆಧ್ಯಾತ್ಮಿಕ ದಾರಿಯಲ್ಲಿ ತೋರಿಸುತ್ತಿರುವ ಇವರ ಒಂದು ಕಾರ್ಯ ಶ್ಲಾಘನೀಯವಾಗಿದೆ. ಗುರುವಂದನಾ ಕಾರ್ಯಕ್ರಮಕ್ಕೆ ಸಾಗರೋಪಾದಿಯಲ್ಲಿ ಆಗಮಿಸುತ್ತಿರುವ ಭಕ್ತರನ್ನು ಕಂಡರೆ ಈ ಒಂದು ಸ್ಥಳದಲ್ಲಿ ಒಂದು ದೊಡ್ಡ ಶಕ್ತಿಯೇ ಸೃಷ್ಟಿಯಾದಂತಿದೆ. ಜನಸಾಗರವೇ ಸಾಯಿ ದರ್ಶನಕ್ಕೆ ಧಾವಿಸುತ್ತಿದ್ದಾರೆ. ಇದನ್ನೆಲ್ಲ ಕಂಡರೆ ಧರ್ಮಾಧಿಕಾರಿಗಳ ಶ್ರೀ ಸಾಯಿ ಕಿರಣ್ ಆದೋನಿಯವರ ಪರಿಶ್ರಮ ದೊಡ್ಡದಿದೆ. ಕಳೆದ ಕೆಲವು ವರ್ಷಗಳ ಹಿಂದೆ ಇದ್ದಂಥ ಮಂದಿರಕ್ಕೂ ಪ್ರಸ್ತುತವಾದ ಮಂದಿರಕ್ಕೂ ಅಜಗಜಾಂತರವಾದ ವ್ಯತ್ಯಾಸಗಳಾಗಿವೆ.
ಜಿಲ್ಲೆಯಲ್ಲದೆ ಹೊರ ರಾಜ್ಯಗಳ ಭಕ್ತರನ್ನು ಸಹಿತ ಸಾಯಿ ಮಂದಿರದ ಮಹಿಮೆ ಶಕ್ತಿಯನ್ನು ಅರಿತುಕೊಂಡು ದರ್ಶನಾಶೀರ್ವಾದ ಪಡೆಯುತ್ತಿದ್ದಾರೆಂದರೆ ಸಾಯಿ ಕಿರಣ್ ರವರ ಮಾತೃಹೃದಯದ ಮಮತೆ ಎಂದೇ ಹೇಳಬಹುದು. ಅವರು ಪ್ರತಿಯೊಬ್ಬರನ್ನು ಮಮತೆ, ವಾತ್ಸಲ್ಯ, ಪ್ರೀತಿಯಿಂದ ಬರಮಾಡಿಕೊಂಡು ಅವರ ಕಷ್ಟಗಳನ್ನು ಪರಿಹರಿಸಿ ನಗುನಗುತ್ತಾ ಸಾಗಲಿ ನಿಮ್ಮ ಜೀವನ ಎಂದು ಆಶೀರ್ವಾದ ಮಾಡಿ ಕಳಿಸುತ್ತಾರೆ ಎಂದು ಹೇಳಿದರು.
ನಮ್ಮ ಬದುಕಿನ ದಾರಿಗೆ ದಾರಿ ದೀಪ ಇರುವಂತ ತಂದೆ ತಾಯಿಗಳನ್ನ ಸ್ಮರಣೆ ಮಾಡುವಂತ ಈ ಒಂದು ಗುರು ಪೂರ್ಣಿಮಾ ದಿನದಲ್ಲಿ ನಮ್ಮ ಸಾಯಿ ಕಿರಣ್ ಆದೋನಿಯವರು ನಿರಂತರವಾಗಿ ಉತ್ತಮ ಕಾಯಕವನ್ನ ಮಾಡುವ ಜೊತೆಗೆ ನಿರಂತರವಾಗಿ ಆ ಒಂದು ಸೇವೆಯನ್ನ ಮಾಡುವ ಜೊತೆಗೆ ಎಲ್ಲ ಸದ್ಭಕ್ತರನ್ನ ಇಲ್ಲಿ ಆಕರ್ಷಣೆಯ ರೂಪದಲ್ಲಿ, ಭಕ್ತಿಯ ರೂಪದಲ್ಲಿ ಅವರೆಲ್ಲರೂ ನೀವೆಲ್ಲರೂ ಸಮಾಗಮಗೊಂಡಿದ್ದೀರಿ. ಆ ಹಿನ್ನೆಲೆಯಲ್ಲಿ ಪ್ರತಿ ಗುರುವಾರದಂತೆ, ಪ್ರತಿ ವರ್ಷದಂತೆ ಈ ವರ್ಷದ ಗುರು ಪೂರ್ಣಿಮಾ ಬಹಳ ಅದ್ಭುತವಾಗಿ ಇನ್ನು ಕಳೆದ ವರ್ಷಕ್ಕಿಂತ ಈ ವರ್ಷ ಹೆಚ್ಚಾಗ್ತದೆ. ಕಾರಣ ನಮ್ಮ ಸಾಯಿ ಕಿರಣ ಧರ್ಮಾಧಿಕಾರಿಗಳನ್ನು ಕಾಯಕದ ಪ್ರವೃತ್ತಿ, ಸೇವಾ ಮಾಡುವ ಪ್ರವೃತ್ತಿ ತಪ್ಪಾಗಲಿಲ್ಲ. ಅವರ ಸೇವೆ, ಅವರ ಕಾಯಕ, ಅವರ ನಿಷ್ಠೆಗೆ ನಿಮ್ಮೆಲ್ಲರ ಈ ನಿರಂತರವಾಗಿ ಸೇರಿರುವಂತಹ ಜನರ ಒಂದು ಸಂಗಮವನ್ನು ಉದಾಹರಣೆ ಅಂದರೆ ತಪ್ಪಾಗಲಿಕ್ಕಿಲ್ಲ.